ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಮೌಲ್ಯಮಾಪನ ಬಗ್ಗೆ ಕುರಿತು ಚರ್ಚಿಸೋಣ. ಈಗಾಗಲೇ ನೀವು FA 1 ಮುಗಿದಿದೆ ಅಂದ್ಕೊತೀನಿ. ಸೊ FA 1 ಅಂದಾಗ ನಾವು ಇಲ್ಲಿ ಪ್ರಶ್ನೆ ಪತ್ರಿಕೆ 20ಕ್ಕೆ ತಗೋಬೋದು ಅಥವಾ 30ಕ್ಕೆ ತಗೋಬೋದು. ಆ ತಗೊಂಡಂಥ ಅಂಕವನ್ನು 15ಕ್ಕೆ ಕನ್ವರ್ಟ್ ಮಾಡಬೇಕಾಗ್ತದೆ. ಸೊ ಅದೇ ರೀತಿ FA 2ನು ಅದೇ ರೀತಿ ಮಾಡಬೇಕು. SA 1 ಅಂದಾಗ ಇಲ್ಲಿ 20% ಅಂದರೆ ನೀವು 20ಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೋದು ಅಥವಾ 25ಕ್ಕೆ ತೆಗಿಬೋದು, 30ಕ್ಕೆ ತೆಗಿಬೋದು. ಅದನ್ನು ನಾವು 20ಕ್ಕೆ ಪರಿವರ್ತನೆ ಮಾಡಿ ಪರ್ಸಂಟೇಜನ್ನು ಎಂಟ್ರಿ ಮಾಡಬೇಕಾಗ್ತದೆ. ಸೊ ಇಲ್ಲಿ ಪ್ರತಿಯೊಂದು ಮೌಲ್ಯಮಾಪನ FA 1 ಅಂದಾಗ ಮೂರು ಕಾಲಮ್, FA 2ಗೆ ಮೂರು ಕಾಲಮ್, SA 1ಗೆ ಮೂರು ಕಾಲಮ್, ಸೊ ಟೋಟಲ್ ಫಸ್ಟ್ ಸೆಮ್ಗೆ ಮೂರು ಕಾಲಮ್. ಸೊ ಇಲ್ಲಿ 15ಕ್ಕೆ ಕನ್ವರ್ಟ್ ಮಾಡಬೇಕಾಗ್ತದೆ. ಇದಕ್ಕೆ ಇದು 15ಕ್ಕೆ. ಸೊ FA 1, FA 2, 15 15 ಅಂದಾಗ ಕೂಡಿಸಿದಾಗ 30ಆಗುತ್ತೆ. ಸೊ SA 20ಆಗುತ್ತೆ. ಸೊ ಟೋಟಲ್ ಗ್ರ್ಯಾಂಡ್ ಟೋಟಲ್ 50ಆಗುತ್ತೆ. ಸೊ ಈ ರೀತಿ ನಾವು ಡಿವೈಡನ್ನು ಮಾಡಬೇಕಾಗ್ತದೆ. ಸೊ FA 1ನಲ್ಲಿ ಮತ್ತೆ ಮೂರು ಕಾಲಮ್ ಹಾಕಿದ್ದೀನಿ. ಸೊ ಪಡೆದ ಅಂಕ, ಸೊ ಆ ಅಂಕಕ್ಕೆ ಶೇಕಡ ಮತ್ತು ಗ್ರೇಡನ್ನು ಹಾಕಬೇಕು. ಸೊ ಇದೇ ರೀತಿ FA 1ಗೆ ಹಾಕಬೇಕು, FA 2, SA 1, first semester. ಇದು ಗ್ರ್ಯಾಂಡ್ ಟೋಟಲನ್ನು ನಾವಿಲ್ಲಿ ತೊಗೊಂಡು ಮಾಡಬೇಕಾಗ್ತದೆ. ಅದೇ ರೀತಿ FA 3, FA 4, SA 2, ನಂತರ ಗ್ರ್ಯಾಂಡ್ ಟೋಟಲ್ನ ಮಾಡಬೇಕಾಗ್ತದೆ 50 ಪರ್ಸೆಂಟೇಜಿಗೆ. ಸೊ ಈ ರೀತಿಯಾಗಿ ನಾವು ಪ್ರತಿಯೊಂದು ಮೌಲ್ಯಮಾಪನಕ್ಕೆ ಈ ಮೂರು ಮೂರು ಕಾಲಮನ್ನು ಹಾಕ್ಕೊತ ಹೋಗಬೇಕು. ಸೊ ಕಾಲಮ್ಗಳನ್ನು ನೋಡೋಣ ಈಗ. ಸೊ ಕ್ರಮ ಸಂಖ್ಯೆ, ಮಗುವಿನ ಹೆಸರು, ವಿಷಯ, ಯಾವ ವಿಷಯ ತೊಗೊತೀವಿ ಆ ವಿಷಯನ ಬರೀಬೇಕಾಗ್ತದೆ. ಸೊ FA 1, ಅದರ ಅಡಿಯಲ್ಲಿ ಮೂರು ಕಾಲಮ್, FA 2 ಅದರ ಅಡಿ ಮೂರು ಕಾಲಮ್, SA 1 ಮೂರು ಕಾಲಮ್, ಫಸ್ಟ್ ಸೆಮ್ ಗ್ರ್ಯಾಂಡ್ ಟೋಟಲ್ಗೆ ಮೂರು ಕಾಲಮ್, FA 3 ಮೂರು ಕಾಲಮ್, FA 4ಗೆ ಮೂರು ಕಾಲಮ್, SA 2ಗೆ ಮೂರು ಕಾಲಮ್, ಗ್ರ್ಯಾಂಡ್ ಟೋಟಲ್ಗೆ ಮೂರು ಕಾಲಮ್. ಸೊ ಈ ಥರ ಕಾಲಮ್ಗಳನ್ನು ಹಾಕ್ಕೋಬೇಕು. ಸೊ ಈಗಾಗಲೇ ಹಿಂದಿನ ವೀಡಿಯೋದಲ್ಲಿ ನಾನು ಈ ಚರ್ಚೆ ಮಾಡಿದ್ದೀನಿ. ಪರ್ಸಂಟೇಜ್ ಅಂದರೆ FA 1ಗೆ ಎಷ್ಟು ಪರ್ಸಂಟೇಜು, FA 2ಗೆ ಎಷ್ಟು, FA 3, FA 4, SA 1, SA 2. So ಈ ರೀತಿ ಪರ್ಸಂಟೇಜಿನ ಮೇಲೆ ನಾವು ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಸೊ ಕಾಲಮ್ ಹಾಕಿದ ನಂತರ, ಮೌಲ್ಯಮಾಪನ ಮಾಡಿದ ನಂತರ ಮಕ್ಕಳು ಪಡೆದಂಥ ಅಂಕವನ್ನು ನಾವಿಲ್ಲಿ ಬರೀಬೇಕಾಗ್ತದೆ. ಪಡೆದಂಥ ಅಂಕವನ್ನು 15ಕ್ಕೆ ಕನ್ವರ್ಟ್ ಮಾಡಬೇಕು ನಾವು. 15ಕ್ಕೆ ಪರಿವರ್ತಿಸಿ ಆ ಶೇಕಡವನ್ನು ಇಲ್ಲಿ ಎಂಟ್ರಿ ಮಾಡಿ ಅದನ್ನು ಗ್ರೇಡನ್ನು ಹಾಕಬೇಕಾಗುತ್ತೆ. ಸೊ ಈ ರೀತಿಯಾಗಿ ಪ್ರತಿಯೊಂದು ಮೌಲ್ಯಮಾಪನವನ್ನು ಇದೇ ಪ್ರೋಸೆಸ್ಸಲ್ಲಿ ಮುಂದುವರಿಸಬೇಕಾಗತ್ತೆ. ನೋಡಿದ್ರಲ್ಲ ಕಾಲಮ್ ಬಳಸಿ ಯಾವ ರೀತಿ ಮಾಡಬೇಕಂತ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.